ಗೌತಮ್ ಬುದ್ಧರವರ ಪಂಚಶೀಲ ತತ್ವವನ್ನು ಪಾಲಿಸಬೇಕು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಗೌತಮ ಬುದ್ಧರವರ ಪಂಚಶೀಲ ತತ್ವಗಳನ್ನು ಎಲ್ಲರೂ ಪಾಲಿಸಬೇಕೆಂದು ಬುದ್ಧಿಷ್ಟ ಪಾಲಿ ಶಿಕ್ಷಣ ಹಾಗೂ ಸಂಶೋಧನಾ ಟ್ರಸ್ಟ್ ಅಧ್ಯಕ್ಷ ಪಬ್ಜೋರ್ ವಿತಿ ವಿಜಯ್ ಮುನಿಯೋ ಹೇಳಿದರು. ಬುದ್ಧಿಷ್ಟ ಪಾಲಿ ಶಿಕ್ಷಣ ಮತ್ತು ಸಂಶೋಧನಾ ಟ್ರಸ್ಟ್ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ನಗರದ ಕಡಪ ಮೈದಾನದಲ್ಲಿ ಆಯೋಜಿಸಿದ್ದ ಬುದ್ಧ ಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮೌರ್ಯ ಸಾಮ್ರಾಜ್ಯದ ರಾಜ ಅಶೋಕ ಯುದ್ಧಗಳಿಂದ ಆದ ಸಾವು ನೋವುಗಳಿಂದ ಬೇಸತ್ತು ಬೌದ್ಧ ಧರ್ಮ ಸ್ವೀಕರಿಸಿದರು. ಬುದ್ಧನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರು. ರೋಮಾ, ಅಥೆನ್ಸ್ ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೌದ್ಧ ಧರ್ಮ ಪ್ರಚಾರ ಮಾಡಿದರು ಎಂದರು. ಬುದ್ಧ, ಅಶೋಕ್, ಬಿಆರ್ ಅಂಬೇಡ್ಕರ್ ಬಗ್ಗೆ ತಿಳಿದುಕೊಳ್ಳುವ ಅಗತ್ಯ ಇದೆ. ಮೇಲು ಕೀಳು ಭಾವನೆ ತೊರೆದು ಸಮಾನತೆ ಮನೋಭಾವ ಬೆಳೆಸಿಕೊಳ್ಳಬೇಕು. ವಿಶ್ವಶಾಂತಿಗಾಗಿ ಬುದ್ಧನ ತತ್ವಗಳು ಸಹಕಾರಿ ಎಂದು ಹೇಳಿದರು. ಎಪಿಎಸ್ಎಸ್ ಮುಖಂಡ ಲಕ್ಷ್ಮಣ್ ಬಕ್ಕಾಯಿರವರು ಮಾತನಾಡಿ, ಬೌದ್ಧ ಧರ್ಮ ಶಾಂತಿಯ ಪ್ರತೀಕ. ಬುದ್ಧನ ತತ್ವಗಳಾದ ನ್ಯಾಯ, ಶಾಂತಿ, ಸಮಾನತೆ ಹಾಗೂ ನಿಸರ್ಗ ನಿಯಮಗಳನ್ನು ಎಲ್ಲರೂ ಪಾಲನೆ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ GR Kamble, DP Kamble, BI Iliger, Shivanand Amarshetty, Ramesh Burudi, SD Nirannavar, Rajashekhar Hongal ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಬುದ್ಧ ಜಯಂತಿ ಅಂಗವಾಗಿ ಶುಭವಾಗಲಿ. ಇಂದು ಕಡಪ ಮೈದಾನದಲ್ಲಿ ಆಚರಣೆ ಮಾಡ್ತಕ್ಕಂಥ 2569ನೇ ಬುದ್ಧ ಜಯಂತಿ. ಈ 2569ನೇ ಬುದ್ಧ ಜಯಂತಿಯ ಅಂಗವಾಗಿ ಇಲ್ಲಿ ಕಲಾಭವನದಲ್ಲಿರ್ತಕ್ಕಂಥ ಅಶೋಕ ಸ್ತೂಪ, ಅದರ ಅಡಿಯಲ್ಲಿ ಸತತವಾಗಿ ನಾವು ಮೂರನೇ ವರ್ಷ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಹಾಗೆಯೇ ಇಲ್ಲಿ ಲಾನು ಮತ್ತು ಕೆಲವೊಂದು ಆಗಿ ಹೋದಂಥ ಮಹಾರಾಜರು ಪ್ರಜಜಿತ್ ಸೇನ್ ಭಗವಾನ್ ಬುದ್ಧರಿಗೆ ಆಶೀರ್ವಾದ ಆಶ್ರಯ ಕೊಟ್ಟು, ಅವರಿಗೆ ಇರಲಿಕ್ಕೆ ಅನುಕೂಲ ಮಾಡಿಕೊಟ್ಟು, ಅವರಿಗೆ ಊಟ ವಸತಿ ಮಾಡಿಕೊಟ್ಟು, ಪಾಠಶಾಲೆಗಳನ್ನು ಮಾಡಿಕೊಟ್ಟು, ಅವ್ರು ಹೇಳಿದಂಥ ಶಾಸನಗಳನ್ನು ಕಲ್ಲಿನ ಮೇಲೆ ಕೆತ್ತಿಸಿ ಅಪಾರವಾದ ಕೆಲಸ ಮಾಡಿದಾನ. ಅಪಾರವಾದ ಕೆಲಸ ಮಾಡಿದಂಥ ರಾಜನ ಇತಿಹಾಸ ಭಾರತದ ಪುಸ್ತಕದಲ್ಲೇ ಇಲ್ಲ. ಇದು ಭಾಳ ಖೇದಕರವಾದ ವಿಷಯ. ಹಾಗೆಯೇ ಅವನು ಬಿಟ್ಟರೆ ತದನಂತರ ಬರ್ತಕ್ಕಂಥ ಅಶೋಕ್ ಮಹಾರಾಜ್. ಅಶೋಕ್ ಮಹಾರಾಜ್ ಏನು ಮಾಡಿದಪ್ಪ ಅಂದರೆ, ಪ್ರಜೆಶೇನ್ ಮಾಡಿಟ್ಟಂಥ ಶಾಸನಗಳನ್ನು, ಸ್ತೂಪಗಳನ್ನು ಸಂರಕ್ಷಣೆ ಮಾಡ್ದ. ಸಂರಕ್ಷಣೆ ಮಾಡಿ ಅವನಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋದ. ಅಂದರೆ ಇದನ್ನು ಫಾರಿನ್ ಕಂಟ್ರಿಗೆ ತೊಗೊಂಡು ಹೋದ. ಅಂದರೆ ನಮ್ಮ ಪಕ್ಕ ಪಕ್ಕ ಇರ್ತಕ್ಕಂಥ ದೇಶಗಳಿಗೆ ಅದನ್ನು ಬುದ್ಧ ಧರ್ಮವನ್ನು ಪ್ರಚಾರ ಮಾಡೋದು. ಎಲ್ಲಿ ಮಠ ಪ್ರಚಾರ ಮಾಡಿದಪ್ಪ ಅಂದ್ರೆ Rome and Athens. Rome and Athens ಅವರಿಗೆ ಅದನ್ನು ಒಯ್ತಾನ, ಯಾವುದು ಬುದ್ಧ ಧರ್ಮವನ್ನು. ತದನಂತರ ಬಂದಂಥ ರಾಜ ಯಾರಪ್ಪ ಅಂದರೆ ಕನಿಷ್ಕ. ಕನಿಷ್ಕ ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ, ಕಂಡಿಡಿದಂಥ ಅಕ್ಷರಗಳಿಗೆ ಒತ್ತಕ್ಷರಗಳನ್ನು ಕಂಡಿಡಿದಂಥ ರಾಜ. ಅವನೂ ಕೂಡ ಈ ಬುದ್ಧ ಧರ್ಮಕ್ಕೆ ಮಾರಿ ಹೋಗಿ ನಾನು ಇದರಲ್ಲಿ ಏನು ಸಾಧನೆ ಮಾಡ್ಬೇಕಂತೇಳಿ ಅವರು ಕೂಡ ಬೆಕ್ಕು ಆದರು. ತದನಂತರ ಬಂದಂಥವರೇ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಕೂಡ ಈ ಧಮ್ಮದಲ್ಲಿರ್ತಕ್ಕಂಥ ವಿನಯ ಪೀಠಗಳನ್ನು ಶಾಸನಗಳಾಗಿ ಮಾಡಿದ್ದಾರೆ. ಅದರ ಅಡಿಯಲ್ಲಿ ನಾವೆಲ್ಲರೂ ಬರ್ತಾ ಇದ್ದೇವೆ. ಹಾಗಾಗಿ ನಾವು ಬುದ್ಧನನ್ನು ನೆನೆಯಬೇಕು. ಯಾಕಂದರೆ ಈ ದೇಶ ಬುದ್ಧನ ದೇಶ, ಇದು ಯಾರ ದೇಶ ಅಲ್ಲ. ಯಾಕಂದರೆ ಇವರ ಮುತ್ತಜ್ಜ, ಅವನ ಹೆಸರು ಜಯಸಿಂಹ. ಅದಕ್ಕೆ ನಾವು ಧ್ವಜ ಹಾರಿಸಿದಾಗ ಜಯ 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 ಅಂತ ಸೆಲ್ಯೂಟ್ ಹೊಡಿತೀವಿ. ಅಂದರೆ ಜಯಸಿಂಹ, ಜಯಸಿಂಹ ಮಗ ಸಿಂಹ ಹೋ. ಇಲ್ಲಿ ಸಿಂಹ ಲಾಂಛನದಲ್ಲ, ಅದಕ್ಕೆ ಚಿನ್ನಪ್ಪ ಅವನ ಹೆಸರು ಚಿನ್ನಪ್ಪ. ಅದಕ್ಕೆ ಸಿಂಹ ಅಂತ ಕರಿತೀವಿ ನಾವು. ಪಾಲಿ ಭಾಷೆ ಒಳಗೆ ಸಿಂಹ ಅಂತೀವಿ, ಸಿಂಹ ಅಂತೀವಿ. ನೀವು ಸಂಸ್ಕೃತ ಭಾಷೆ ಒಳಗೆ ಸಿಂಹ ಅಂತೀರಿ. ಸೊ ಸಿಂಹಪ್ಪನ ಮಗ ಸುದ್ದೋಪ್ಪ, that is Suddhodana. Shuddhodana ಮಗ ಗೌತಮ್ ಸಿದ್ಧಾರ್ಥ. ಇದು ಇತಿಹಾಸ ಐತಿ. ಈ ಇತಿಹಾಸ ನಮ್ಮ ಯಾವ ಯೂನಿವರ್ಸಿಟಿಗೆ ಬಂದಿಲ್ಲ. ಯಾಕಂದರೆ ಇಲ್ಲೇ ಗೊತ್ತಾಕತ್ತೆ ನಿಮಗೆ ಇಲ್ಲಿ ಎಷ್ಟು ಭೇದ ಭಾವ ಐತೆ ಅಂತೇಳಿ. ಸೊ ಅದೊಂದು ರೀತಿ ಇರಲಿ. ಇದು ನಮ್ಮ ಜನಾಂಗ ಇರ್ತಕ್ಕಂಥ ನಾವೆಲ್ಲ ಬುದ್ಧರು, ಬುದ್ಧರು ಅಂದ್ರೆ ಎಲ್ಲ ಜನಾಂಗ ಬಂತ. ಯಾರ ತಲೆಯಲ್ಲಿ ಬುದ್ಧಿ ಇದೆ ಅವರೆಲ್ಲ ಬುದ್ಧಿವಂತರೇ, ಬುದ್ಧರೇ. ಅದಕ್ಕೆ ಇಲ್ಲಿ ಇದೆ ಅಂದ್ರೆ ಅಜ್ಞಾನ ಒಂದು ಸುಜ್ಞಾನ. ಸುಜ್ಞಾನ ಇದ್ದವ್ರು ಒಂದು ಕಡೆ, ಅಜ್ಞಾನ ಇದ್ದವ್ರು ಒಂದು ಕಡೆ. ಈಗಾದರೂ ಐತಿ ನಮ್ಮಲ್ಲಿ, ಅದು ಹೋಗೈತಿ, ಜಾತಿ ಭೇದ ಮಾಡ್ಕೊಂಡಿವಿ. ಅದು ಆಗಬಾರ್ದು ಅನ್ನೋದಕ್ಕೆ ನಾವು ಈ ಧಾರವಾಡ ಜಿಲ್ಲೆಯಲ್ಲಿ ಬುದ್ಧನ ಬಗ್ಗೆ ಅವೇರ್ನೆಸ್ ಸ್ಕೀಮ್ ಮಾಡ್ತಾಯಿದ್ದೀವಿ. ಅಂದರೆ ಬುದ್ಧ ಧಮ್ಮ ಪ್ರಚಾರ ಆಗಬೇಕು. ಬುದ್ಧ ಧಮ್ಮ ಅಂದರೆ ಗಾಳಿಗೆ ಭೇದವಿಲ್ಲ, ನೀರಿಗೆ ಭೇದವಿಲ್ಲ, ಮಣ್ಣಿಗೆ ಭೇದವಿಲ್ಲ, ಮತ್ತು ಊಟಕ್ಕೆ ಭೇದವಿಲ್ಲ, ಹುಟ್ಟುವಂಥ ಜೀವಕ್ಕೂ ಕೂಡ ಭೇದ ಇಲ್ಲ. ಅದು ಹೆಣ್ಣು ಗಂಡು ಹತ್ರ ಹುಟ್ಟುತ್ತದೇನೋ ಇಲ್ಲ. ಮಣ್ಣು ನಾ ಶ್ರೀಲಂಕದ್ದು ನಾ ಪಾಕಿಸ್ತಾನದ್ದೇನೋ ಇಲ್ಲ. ನೀರು ನಾ ಶ್ರೀಲಂಕದ್ದು ಪಾಕಿಸ್ತಾನದ್ದೇನೋ ಇಲ್ಲ. ಯಾವುದೂ ಇಲ್ಲ. ಎಲ್ಲವನ್ನು ಆಹಾರವನ್ನು ಸೇರಿಕೊಂಡು ಬದುಕುವಂಥ ಈ ಜನಾಂಗ ಸುಖವಾಗಿರಲಿ ಅಂತ ಹೇಳ್ತಾನೆ. ಅದಕ್ಕೆ ಬುದ್ಧ ಹೇಳ್ತಾನೆ, ಏಕನಾಮ ಕಿಮ್ಮಿತಿ ಲೋಕಸ್ಮಿಂಗ್. ಏಕನಾಮ ಕಿಮ್ಮಿತಿ ಲೋಕಸ್ಮಿಂಗ್ ಅಂದರೆ ಇಲ್ಲಿ ಹುಟ್ಟಿದಂಥ ಎಲ್ಲ ಜೀವರಾಶಿಗಳು ಆಹಾರದ ಮೇಲೆ ಅವಲಂಬನ ಆಗಿವೆ. ಅವು ಮನುಷ್ಯ ಇರ್ಬೋದು, ಒಂದು ಗಿಡ ಇರ್ಬೋದು, ಒಂದು ಪ್ರಾಣಿ ಇರ್ಬೋದು, ಏನೇ ಇರ್ಬೋದು. ಆ ಆಹಾರ ಇದ್ದರೆ ಮಾತ್ರ ನಾವು ಶಕ್ತಿ ಬರ್ತೈತಿ. ಶಕ್ತಿ ಬಂದಾಗ ನಾವು ಏನೇ ಕೆಲಸ ಮಾಡ್ಬೇಕಂತೀವಿ, ಅದು ಒಳ್ಳೆಯ ಪ್ರಜ್ಞಾವಂತ ಶಕ್ತಿಯಾಗಿರಬೇಕು. ಒಳ್ಳೆಯ ಪ್ರಜ್ಞಾವಂತ ಶಕ್ತಿ ಆದಾಗ ಮಾತ್ರ ನಾವು ಒಳ್ಳೆಯ ಕೆಲಸ ಮಾಡ್ತೀವಿ. ಒಳ್ಳೆಯ ಕೆಲಸ ಮಾಡೋದ್ರಿಂದ ಸಮಾಜದಲ್ಲಿ ಒಳ್ಳೆಯ ಕೆಲಸಗಳಾಗ್ತವೆ, ಜನ ಸಮುದಾಯ ಸುಖವಾಗಿ ಬರ್ತದೆ ಅಂತ ಹೇಳ್ತೀವಿ. ಅದಕ್ಕೆ ಸಬ್ಬೆ ಆಹಾರ ಅಟ್ಟಿಕಾತಿ ಅಂತಾನೆ. ಸಬ್ಬೆ ಸತ್ತ ಆಹಾರ ಅಟ್ಟಿಕಾತಿ, ಎಲ್ಲ ಜೀವರಾಶಿಗಳು ಆಹಾರದ ಮೇಲೆ ಅವಲಂಬನೆ ಅಂತ ಹೇಳ್ತಾರೆ. ಹಾಗೆ ನಾವೆಲ್ಲರೂ ಆಹಾರದ ಮೇಲೆ ಅವಲಂಬನೆ ಇದ್ದೀವಿ, ದುಡಿಮೆ ಮೇಲೆ ಅವಲಂಬನೆ ಇದ್ದೀವಿ ಅಂತ ಹೇಳ್ತೀವಿ. ದುಡಿಮೆ ಮಾಡಿದ್ರೆ ಬರುತ್ತೆ ನಿಮಗೆ ದುಡ್ಡು ಬರ್ತೈತೆ. ದುಡ್ಡು ಬಂದರೆ ಏನು ಮಾಡ್ತೀರಿ? ಆಹಾರ ತೊಗೊಂತೀರಿ. ಆಹಾರ ತೊಗೊಂಡು ಏನು ಮಾಡ್ತೀರಿ? ತಿಂತೀವಿ, ಅಲ್ಲಿಗೆ ಬರ್ತಲ್ವ. ನೌಕರಿ ಮಾಡಲಿ, ಚಾಕ್ರಿ ಮಾಡಲಿ, ರಾಜಕೀಯ ಆಗಲಿ, ಏನೇ ಆದರೂ ದುಡಿಬೇಕು, ರೊಕ್ಕ ಗಳಿಸ್ಬೇಕು. ರೊಕ್ಕ ಗಳಿಸಿದ್ದನ್ನು ಆಹಾರನ ತೊಗೋಬೇಕು. ಮತ್ತೇನು ತೊಗೊಂತೀರಿ? ಅದಕ್ಕೆ ಬುದ್ಧ ಹೇಳ್ತಾನೆ, ಏಕನಾಮ ಕಿಮಿತಿ ಅಂದರೆ ಆಹಾರ ಅಟ್ಟಿಕಾತಿ, ಸಬ್ಬೆ ಸತ್ತ ಆಹಾರ ಅಟ್ಟಿಕಾತಿ ಅಂತಿ. ಇದನ್ನು ತಿಂದಂಥ ಅನ್ನ ಈ ಕೊಟ್ಟಂಥ ಭೂಮಿ ಒಡೆಯ ಚಿನ್ನನಿಗೆ ನಾವು ನಮನ ಸಲ್ಲಿಸಬೇಕು. ಪುಣ್ಯ ಯಾವಾಗ ಬರ್ತೈತಿ? ಹಡದಂಥ ತಂದೆ ತಾಯಿಗಳಿಗೆ ನಾವು ಪೂಜೆ ಮಾಡಿದ್ರೆ ಪುಣ್ಯ ಬರ್ತೈತಿ. ತಂದೆ ತಾಯಿ ಬಿಟ್ಟು ಇನ್ನೊಬ್ಬರು ಪೂಜೆ ಮಾಡಿದ್ರೆ ಪುಣ್ಯ ಬರಲ್ಲ, ಪಾಪ. ಹಾಗೆ ಈ ಭೂಮಿ ಕೊಟ್ಟಂಥ ತಂದೆ ತಂದೆಯರಿಗೆ ನಾವು ಪೂಜೆ ಮಾಡಿದರೆ ನಮಗೆ ಪುಣ್ಯ ಬರ್ತೈತಿ, ಸುಖ ಆಕೈತಿ, ಮಳೆ ಆಕೈತಿ. ನಮ್ಮ ಭಾರತ ದೇಶ ಸಮಸ್ತ ನಮ್ಮ ಲೋಕ ಕಲ್ಯಾಣ ಅಂದ್ರೆ ಇಡೀ ಜಗತ್ತಿಗೆ ಸುಖವಾಗಲಿ ಅಂತ ಹೇಳುತ್ತೇನೆ. ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸದಾ ಸೋತಿ ಭವಂತು ತೇ.
ಸಾಧು, ಸಾಧು, ಸಾಧು. ಜಯ ಮಂಗಳ, ಜಯ.
ಸನ್ಮಾನ್ಯರೇ, ಭಾರತ ಬುದ್ಧ ಕಟ್ಟಿದ ನಾಡು. ಭಾರತ ಬುದ್ಧನ ತತ್ವ ಸಂದೇಶಗಳನ್ನು ಇವತ್ತಿಗೂ ದೇಶದಂತ ಪ್ರಸಾರ ಮಾಡಲಿಕ್ಕೆ ಒಂದು best I example, eye evidence ಅಂತಂದರೆ, ನೀವು ಯಾವುದೇ ಗ್ರಾಮೀಣ ಕ್ಷೇತ್ರದಾಗ ಹೋಗಲಿ, ಅಲ್ಲಿ ಗ್ರಾಮದಾಗ ಒಂದು ಹಳ್ಳಿ ಕಟ್ಟೆ ಅಂತ ಇರ್ತದೆ. ಅಲ್ಲಿ ಒಂದು ಅರಳಿ ಮರ, ಒಂದು ಕಟ್ಟೆ, ಆ ಅರಳಿ ಮರದ ಕೆಳಗಡೆ ಒಂದು ನಾಗಮೂರ್ತಿ, ಕಲ್ಲಿನ ಮೂರ್ತಿ. ಅವು ನಾಗವಂಶದ ಸಂಕೇತ, ಬೋಧಿ ವೃಕ್ಷ ಬುದ್ಧನ ಸಂಕೇತ. ಇದನ್ನು ಮಾಡಿದಕ್ಕಂಥ ಪುಣ್ಯಾತ್ಮ ಸಾಮ್ರಾಟ್ ಅಶೋಕ ಚಕ್ರವರ್ತಿ. ತನ್ನ ಆಸ್ಥಾನದ ಯುದ್ಧದಿಂದ ಶಾಂತಿ ಸಾಧ್ಯ ಇಲ್ಲ ಅಂತೇಳಿ ಯುದ್ಧವನ್ನು ತ್ಯಾಗ ಮಾಡಿ ಶಾಂತಿ ಸಂದೇಶ ಕೊಡೋದ್ರ ಮೂಲಕ ವಿಹಾರಗಳನ್ನು ಭಾರತದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ 14 ದೇಶಗಳಲ್ಲಿ ಬೌದ್ಧ ಧರ್ಮವನ್ನು ಪ್ರಸಾರ ಮಾಡ್ತಕ್ಕಂಥ ಕೀರ್ತಿ ಸಾಮ್ರಾಟ್ ಅಶೋಕರಿಗೆ ಚೆಲ್ತದೆ. ಅದಕ್ಕೆ ಇವತ್ತು ದೇಶದಂತೆ ಎಲ್ಲೇ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ಸಾರ್ವಜನಿಕ ಸಭೆಗಳಲ್ಲಿ ಈಗೇನು ಹಿಂದೆ ಕಾಣ್ತಿರಲ್ಲ ಸ್ಮಾರಕ, ಅಶೋಕ ಸ್ತಂಭ, ಅದನ್ನ ಎಲ್ಲರೂ ಸ್ಥಾಪನೆ ಮಾಡ್ತಾರೆ. ಅಲ್ಲಿ ಮೂರು ಕಾಣ್ತೀರಿ ನೋಡಿ ನೀವು, ನಾಲ್ಕು ಸಿಂಹಗಳ ಮುಖ, ಅದ್ರ ಕೆಳಗಡೆ ಧಮ್ಮಚಕ್ರ, ಅದ್ರ ಪಾದದ ಕೆಳಗಡೆ ಎತ್ತು, ಆನೆ, ನವಿಲು, ಕುದುರೆ, ಈ ನಾಲ್ಕು ಪಕ್ಷಿಗಳನ್ನ ಕೆತ್ತಿದ್ದಾರೆ. ಅದಕ್ಕೊಂದು ಪ್ರಿನ್ಸಿಪಲ್ ಇದೆ, ಸುಮ್ಮನೆ ಕೆತ್ತಿಲ್ಲ, ಅದು ಸೌಂದರ್ಯಕ್ಕೋಸ್ಕರ ಅಲ್ಲ. ಎತ್ತು ಅಂತಂದರೆ ನಿರಂತರವಾಗಿ ಶ್ರಮ ಮಾಡಬೇಕು, ಯಾವುದೇ ರೀತಿ ಅಪ್ರಾಮಾಣಿಕೆಯಿಂದ ಕೆಲಸ ಮಾಡಬಾರ್ದು ಒಂದು ಸಂಕೇತ. ಸಿಂಹ ಯಾವ ರೀತಿ ಹೋಗ್ತಪ್ಪ ಅಂತಂದ್ರೆ ಗರ್ಜನೆ ವರ್ತನೆ ಮಾಡ್ತಾ ಮುಂದೆ ಸಾಗ್ತದೆ, ಸ್ವಲ್ಪ ಹೋಗಿ ಹಿಂತಿರುಗಿ ನೋಡ್ತದೆ. ಅಂದ್ರೆ ಸಿಂಹಾವಲೋಕನ, ನನ್ನ ಅಕ್ಕಪಕ್ಕ ಯಾರು ಬರ್ತಾ ಇದ್ದಾರೆ, ಮುಂದೆ ದಾರಿ ಇನ್ನೂ ಎಷ್ಟು ದೂರ ಇದೆ, ಹಿಂದೆ ಎಷ್ಟು ದಾರಿ ಕ್ರಮಿಸಿದ್ರೆ ಅಂತಕ್ಕಂಥ ಸಿಂಹಾವಲೋಕನ ಮಾಡ್ತಕ್ಕಂಥ ಅಷ್ಟೇ ಧೈರ್ಯ ಸಾಹಸ ಸಾಗ್ತಕ್ಕಂಥ ಸಿಂಹದ ಸಂಕೇತ. ನವಿಲು ಅತ್ಯಂತ ಪವಿತ್ರ ಶುದ್ಧ ಸಂಕೇತ. ಆಮೇಲೆ ಇನ್ನೊಂದು ಯಾವುದು? ಕುದುರೆ. ಕುದುರೆ ಯಾವತ್ತೂ ಮಲ್ಕೊಳ್ಳೋದಿಲ್ಲ. ಜಾತಿವಂತ ಕುದುರೆ ಸದಾಕಾಲ 24 ಅವರ್ಸ್ ನಿತ್ಯ ಇರ್ತದೆ. ಹಾಗೆ ನಾವು ಬುದ್ಧ ಧಮ್ಮ ತತ್ವವನ್ನು ಯಾರು ಅಳವಡಿಸ್ಕೊಂಡಿದ್ದೀವಿ, ಬುದ್ಧನ ಯಾರು ನಾವು ಇವತ್ತು ಹೇಳ್ತಾ ಇದ್ದೀವಿ, ನಾವು ಅವ್ರು ಹೇಳಿದಕ್ಕಂತಕ್ಕಂಥ ನ್ಯಾಯ, ನೀತಿ, ತತ್ವ, ಸಮಾನತೆ, ನಿಸರ್ಗ ನಿಯಮವನ್ನು ಚಾಚು ತಪ್ಪದೆ ಪಾಲನೆ ಮಾಡೋದ್ರ ಮೂಲಕ, ನಮ್ಮ ಅಕ್ಕಪಕ್ಕದಗಳನ್ನು ಪಾಲನೆ ಮಾಡಲಿಕ್ಕೆ ಉಪದೇಶ ಮಾಡೋದ್ರ ಮೂಲಕ ಬುದ್ಧ ನೆಲೆಸಿದ ನಾಡಿನಲ್ಲಿ ಶಾಂತಿ, ಸಮಾನತೆ, ನೀತಿ, ರೀತಿಗಳನ್ನು ನಾವೆಲ್ಲರೂ ಪಾಲನೆ ಮಾಡಬೇಕನ್ನೋದೇ ಅದರದ ಉದ್ದೇಶ. ಅದ್ರಗೋಸ್ಕರ ಸ್ಮಾರಕ ನಿರ್ಮಾಣ ಮಾಡಿದಾರೆ. ಅದ್ರ ನಿಮಿತ್ತ ಇವತ್ತು ನಾವು ಎಲ್ಲ ಬುದ್ಧ ನ್ಯಾಯಗಳು 2569ನೇ ಜಯಂತಿ ನಾವು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಕಾರಣ ಇಷ್ಟೇ, ಬೇರೆದವ್ರಂಗೆ ಬರೀ ಭಾಷಣ ಮಾಡಿ ಅದನ್ನು ಪ್ರಚಾರ ಮಾಡೋದಲ್ಲ. ಇವತ್ತು ಬುದ್ಧ ಹುಟ್ಟಿದ ನಾಡಿನಲ್ಲಿ ಬುದ್ಧ ಇವತ್ತು ಕಣ್ಮರೆ ಆಗ್ತಾ ಇದ್ದಾರೆ. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ಉನ್ನತ ಸ್ಥಾನ ಹೇಳ್ಕೊಂಡು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 48 ರಾಷ್ಟ್ರಗಳಲ್ಲಿ ಬುದ್ಧನ ತತ್ವ ಅತ್ಯಂತ ಉತ್ತುಂಗಕ್ಕೇರಿದರೆ, ಬುದ್ಧ ಹುಟ್ಟಿದ ನಾಡಿನಲ್ಲಿ ಬುದ್ಧ ಇವತ್ತು ಮರೆ ಆಗ್ತಾ ಇದ್ದಾನೆ. ಆದ ಬುದ್ಧನ ನಾಡಿನಲ್ಲಿ ಬುದ್ಧನ ತತ್ವಗಳನ್ನು ಪ್ರಚಾರ ಮಾಡೋದ್ರ ಮೂಲಕ, ಅವನ ಎತ್ಕೊಳ್ಳೋದ್ರ ಮೂಲಕ, ಅವನ ಇನ್ನೊಬ್ಬರಿಗೆ ಹೇಳ್ಕೊಳ್ಳೋದ್ರ ಮೂಲಕ ಆಚರಣೆ ಮಾಡೋದನ್ನೋದೇ ಇವತ್ತಿನ ಉದ್ದೇಶ. ಬುದ್ಧಿಸ್ಟ್ ಪಾಲಿ ರಿಸರ್ಚ್ ಸಂಸ್ಥೆ ಅಧ್ಯಕ್ಷರಾದಂಥ ಪಬ್ಜಿ ರೇವತಿ ಪಾಲಿ ವಿದ್ಯಾಮುನಿ ಅವರು ಇದನ್ನು ನಿರಂತರ 2 ವರ್ಷದಿಂದ ಅತ್ಯಂತ ಶ್ರದ್ಧೆ ನಿಷ್ಠೆಯಿಂದ, ನೆಕ್ಸ್ಟ್ ನಿಷ್ಠೆಯಿಂದ ಈ ಜಯಂತಿನ ಆಚರಣೆ ಮಾಡ್ಲಿಕ್ಕತ್ತಾರ. 10 ವರ್ಷ ಅವ್ರು ಮಾಡಿದ್ದು ಪಾಲಿ ಭಾಷೆ ಬಗ್ಗೆ, ಪಾಲಿ ಭಾಷೆ ಸಂಶೋಧನೆ ಬಗ್ಗೆ, ಪಾಲಿ ಪುಸ್ತಕಗಳ ಪ್ರಕಟಣೆ ಬಗ್ಗೆ ಅವರು 10 ವರ್ಷದಿಂದ ಮಾಡಿದ್ದಾರೆ. ಜಯಂತಿನ ಅಧಿಕೃತವಾಗಿ ಇಲ್ಲಿ ಭಾಳ ಇದು ಮಾಡ್ಲಿಕ್ಕತ್ತಾರ. ಅಫ್ಕೋರ್ಸ್ 3 ವರ್ಷ ಹಿಂದ್ಗಡೆ ನಾವು ಡ್ಯೂ ಟು ಕರೋನಾ ಒಂದು 3 ವರ್ಷ ಮಾಡಲಿಲ್ಲ. ಅದಕ್ಕೆ ಪೂರ್ವದಲ್ಲಿ ಇಡೀ ಧಾರವಾಡದ ಮಾರ್ಕೆಟ್ನಲ್ಲಿ ನೂರಾರು ಜನರು ಕೂಡಿಸಿ ವ್ಯವಸ್ಥಿತವಾಗಿ ಮೆರವಣಿಗೆ ಮಾಡ್ತಿದ್ದೀವಿ. ಈ ಸಲ ಏನು ಅವರು ಚೇಂಜ್ ಮಾಡಿದರು, ಬರೀ ಮೆರವಣಿಗೆ ಮಾಡಿದ್ರೆ ಅದು ಆಗೋದಿಲ್ಲ. ಅದೊಂದು ಸಿಸ್ಟಮೆಟಿಕ್ ವೇದಿಕೆ ಕಾರ್ಯಕ್ರಮ ಮಾಡಿ ಪ್ರಜ್ಞಾವಂತರು ಕರೆಸಿ ಆ ತತ್ವಗಳನ್ನ ಅವ್ರ ಕಡೆಯಿಂದ ಉಪದೇಶ ಮಾಡಿಸಿ ಮತ್ತು ಇಲ್ಲಿ ಯಾರು ಪ್ರಜ್ಞಾವಂತರು ಅವರಿಗೆ ಕರೆದು ಸನ್ಮಾನ ಮಾಡಿ ಅವ್ರು ಗುರುತಿಸಿ ಅವ್ರಿಗೊಂದು ಸಾಮಾಜಿಕ ಜವಾಬ್ದಾರಿ, ಧಾರ್ಮಿಕ ಜವಾಬ್ದಾರಿ ಕೊಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡ್ರಿಂದ ಇವತ್ತು ಇಷ್ಟೊಂದು ಲಾರ್ಜ್ ಸ್ಕೇಲ್ ಅವರು ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಇದಕ್ಕೆ ದಯಮಾಡಿ ಧಾರವಾಡದ ನಿವಾಸಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಯಾರು ಇವತ್ತು ಭೂಮಿ ಮೇಲೆ ಅಂಬೇಡ್ಕರ್ ಋಣದಲ್ಲಿ ಇದ್ದಿರಲ್ಲ, ಯಾರು ಬುದ್ಧ ಇರ್ತಾರೆ, ಎಲ್ಲರೂ ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡೋದಕ್ಕೆ ಮೂಲಕ, ಹಾಜರಾಗೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅನ್ನೋದೇ ನನ್ನ ಸ್ಪಷ್ಟವಾದ ಸಂದೇಶ ಮತ್ತು ಉಪಯೋಗ. ಲಕ್ಷ್ಮಣ್ ಬಕ್ಕಾಯಿ, ಜೈ ಭೀಮ್, ಜೈ ಭಾರತ್.
ಮಾಡಿ ಗೆದ್ದ ನಂತರ ಆ ಯುದ್ಧದಲ್ಲಾದ ಹಿಂಸೆ, ಸಾವು ನೋವುಗಳನ್ನು ನೋಡಿ ಅದನ್ನು ತನ್ನ ಸಾಮ್ರಾಟ್ತನವನ್ನು ಈ ಬುದ್ಧದವ್ರನ್ನ ಸ್ವೀಕರಿಸಿದಂಥ ಯಾರಾದರೂ ಜಗತ್ತಿನಲ್ಲಿದ್ದರೆ ಅದು ಅಶೋಕ್ ಸಾಮ್ರಾಟ. ಅವ್ರ ಕಾಲಕ್ಕೆ ಇವರು ಹೇಳಿದಂಗೆ 84,000 ವಿಹಾರ, ಬೌದ್ಧ ವಿಹಾರಗಳನ್ನು ಸ್ಥಾಪನೆ ಮಾಡಿದರು. ಬೌದ್ಧ ಧರ್ಮದ ಪ್ರಸಾರ ಎಲ್ಲಿವರೆಗೆ ಆಗಿತ್ತು ಗೊತ್ತ್ರಿ? ಈಜಿಪ್ಟದವರೆಗೆ ಆಗಿತ್ತು, ಭಾರತದ ಹೊರಗೆ ಈಜಿಪ್ಟದವರೆಗೆ ಆಗಿತ್ತು. ಬುದ್ಧನ್ನ ಲೈಟ್ ಆಫ್ ಏಷ್ಯಾ ಅಂತ ಕರೆದವ್ರು ಯಾರು? ಪಾಶ್ಚಿಮಾತ್ಯರು ಕರೆದ್ರು, ನಾವಲ್ಲ. ಬಸವಣ್ಣವ್ರನ್ನ ಜಗಜ್ಯೋತಿ ಅಂತ ಕರೆದವ್ರು ಯಾರು? ಹೊರಗಿನವರು. ಹಂಗೆ ಬುದ್ಧ ಅವನು ಈ ಏಷ್ಯಾದ ಲೈಟ್ ಆಫ್ ಏಷ್ಯಾ. ಆದರೆ ಒಂದು ತಪ್ಪು ಏನಾತಂದ್ರೆ, ಅಶೋಕ ಚಕ್ರವರ್ತಿ ಈ ಬುದ್ಧ ವಿಹಾರಗಳನ್ನು, ಬೌದ್ಧ ಭಿಕ್ಷುಗಳನ್ನು ಪ್ರಸಾರ ಮಾಡುವಂಥ ಬೌದ್ಧ ಭಿಕ್ಷುಗಳ ರಕ್ಷಣೆಗಾಗಿ ಈ ಸೈನ್ಯವನ್ನಿಡಲಿಲ್ಲ. ಹೀಗಾಗಿ ಇಲ್ಲಿಯವರೇ, ನಮ್ಮ ಭಾರತದವರ ಈ ಬುದ್ಧ ಏನು ಹೇಳ್ದ, ಮೂರ್ತಿಗಳಲ್ಲಿ ದೇವರಿಲ್ಲ ಅಂತ. ಆದ್ರೆ ಮೂರ್ತಿ ಪೂಜೆನ ಮಾಡ್ಕೊಂಡು ಜೀವನ ಮಾಡೋ ಅಂಥ ಜನರು ಅವರ, ನಾ ಹೇಳ್ತೇನೆ ಅದ್ರ ಬಗ್ಗೆ ಒಂದು ಪುಸ್ತಕ ಬರ್ದೇನೆ ನಾನು. ಅವರೆಲ್ಲ ಏನು ಮಾಡಿದರು, ಈ ಬುದ್ಧನ ಧರ್ಮನ ಅಳಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿ ಯಶಸ್ವಿ ಆದರು.
ಈ ಬುದ್ಧ ಧರ್ಮ ಶಸ್ತ್ರಾಸ್ತ್ರಗಳಿಲ್ಲದೆ ಚೀನಾ, ಜಪಾನ್, ಥಾಯ್ಲೆಂಡ್ ಮತ್ತು ಶ್ರೀಲಂಕಾ ದೇಶಗಳಿಗೆ ಪ್ರಸಾರ ಆಗ್ಯದ. ಈಗ ಅಲ್ಲಿ ಆ ಧರ್ಮದ ಪಾಲನೆ ನಡೀತದೆ. ಜಗತ್ತಿನ ಎಲ್ಲ ಧರ್ಮಗಳು ಶಸ್ತ್ರಾಸ್ತ್ರಗಳ ಮೂಲಕ ಧರ್ಮ ಪ್ರಚಾರ ಮಾಡಿದಾರೆ. ಶಸ್ತ್ರಾಸ್ತ್ರಗಳ ಸಹಾಯ ಇಲ್ಲದೆ ಬೌದ್ಧ ಭಿಕ್ಷುಗಳು ಎಲ್ಲ ಕಡೆ ಹೋಗಿ ಅಹಿಂಸಾತ್ಮಕವಾಗಿ ಬೌದ್ಧ ಧರ್ಮ ಪ್ರಸಾರ ಮಾಡ್ಯಾರ. ಶಿವ ಬಿದರಕಟ್ಟಿ ಅಂಥೇಳಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.